Davanagere ಹೊರವಲಯದಲ್ಲಿರುವಂತಹ ಅವರಗೊಳ್ಳದ ಏನು ಕಸ ವಿಲೇವಾರಿ ಘಟಕ ಇದೆ, ಆ ವಿಲೇವಾರಿ ಘಟಕದಲ್ಲಿ ಇದೀಗ ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ಈಗಾಗಲೇ ಅಗ್ನಿಶಾಮಕ ದಳದ ಸೇರಿದಂತೆ ಎಸ್ ಡಿ ಆರ್ ಎಫ್ ತಂಡನೂ ಸಹ ಈಗ ಬೆಂಕಿಯನ್ನು ನಂದಿಸುವಂಥ ಒಂದು ಕೆಲಸ ಮಾಡ್ತಿರೋದು. ನಾವೀಗ ಡಂಪಿಂಗ್ ಯಾರ್ಡಲ್ಲಿ ಇದ್ದೀವಿ, ನೋಡ್ಬೋದಾಗಿದೆ ಯಾವ ರೀತಿಯಾದಂತಹ ಒಂದು ಬೆಂಕಿಯ ಕೆನ್ನಾಲಿಗೆಗೆ ಇಲ್ಲಿರುವಂತಹ ಕಸ ಏನಿದೆ, ಕಸ ಸುಟ್ಟು ಕರಕಲಾಗಿರುವಂಥದ್ದು, ಸಂಪೂರ್ಣವಾಗಿ ಹೊಗೆಯಿಂದ ಆವೃತವಾಗಿರುವಂಥದ್ದು. ಸುಮಾರು ಹದಿನಾರು ಎಕರೆ ವಿಸ್ತೀರ್ಣದಲ್ಲಿ ಇದೇನು ಒಂದು ಕಸವನ್ನು ಹಾಕಲಾಗಿತ್ತು. ಇದೀಗ ಕಸದಲ್ಲಿ ಕಸಕ್ಕೆ ಬೆಂಕಿ ಕಾಣಿಸ್ಕೊಂಡಿರುವಂಥದ್ದು. ಅಂದರೆ ಕಳೆದ ರಾತ್ರಿ ಒಂದು ಬೆಂಕಿ ಕಾಣಿಸ್ಕೊಂಡಿದೆ ಅನ್ನೋಂತಹ ಮಾತನ್ನು ಸಹ ಅಧಿಕಾರಿಗಳು ಹೇಳ್ತಾ ಇರೋದು. ಈಗಾಗಲೇ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು, ಎಸ್ ಡಿ ಆರ್ ಎಫ್ ತಂಡ ಜೊತೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಮತ್ತು ಪೊಲೀಸ್ ಇಲಾಖೆ ಜಂಟಿಯಾಗಿ ಸೇರಿಕೊಂಡು ಈಗ ಒಂದು ಬೆಂಕಿಯನ್ನು ನಂದಿಸುವಂತಹ ಒಂದು ಕೆಲಸ ಮಾಡ್ತಾ ಇರುವಂಥದ್ದು. ಏನು ಬೆಂಕಿಯ ಕೆನ್ನಾಲಿಗೆಗೆ ಇಡೀ ಏನು ಕ ಕಸ ವಿಲೇವಾರಿ ಘಟಕ ಇದೆ, ಕಸ ವಿಲೇವಾರಿ ಘಟಕದಲ್ಲಿ ಸಂಪೂರ್ಣವಾಗಿ ಬೆಂಕಿಗೆ ಆಹುತಿಯಾಗಿರುವಂಥದ್ದು. ಜೊತೆಗೆ ಈ ಬೆಂಕಿಯ ಕೆನ್ನಾಲಿಗೆ ಅಕ್ಕಪಕ್ಕದಲ್ಲಿರುವಂತಹ ಜಮೀನುಗಳಿಗೂ ಸಹ ಹಾನಿಯಾಗಿರುವಂಥದ್ದು. ರೈತರು ಸಹ ಒಂದು ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದರೆ ಈ ಭಾಗದಲ್ಲಿರುವಂತಹ ಕಸ ಏನಿದೆ, ಕಸನ ಬೇರೆ ಕಡೆ ವಿಂಗ ಡಂಪ್ ಮಾಡಬೇಕು ಅನ್ನೋಂತಹ ಆಗ್ರಹವನ್ನು ಸಹ ಏನು ರೈತರು ಮಾಡಿದ್ರು. ಆದರೆ ಇದೀಗ ಅಧಿಕಾರಿಗಳು ಹೇಳೋ ಪ್ರಕಾರ ಈಗಾಗಲೇ ಸರ್ಕಾರಕ್ಕೆ ಇದ್ರ ಬಗ್ಗೆ ಪ್ರಸ್ತಾವನೆ ಸಹ ಕಳಿಸಿದ್ದು ಸರ್ಕಾರ ಮಟ್ಟದಲ್ಲಿದೆ. ಸೊ ಅದು ಬಂದ ನಂತರ ಇಲ್ಲಿರುವಂಥ ಏನು ಕಸ ಇದೆ ಅದನ್ನು ಸಂಪೂರ್ಣವಾಗಿ ತ ವಿಲೇವಾರಿ ಮಾಡ್ತೀವಿ ಅನ್ನೋಂತಹ ಮಾತನ್ನು ಸಹ ಅಧಿಕಾರಿಗಳು ಹೇಳ್ತಾ ಇರುವಂಥದ್ದು. ಈಗಾಗಲೇ ಪ್ರಮುಖವಾಗಿ ಹೇಳ್ತಾ ಇರಬೇಕಂದ್ರೆ ಈಗ ಬೆಂಕಿಯಿಂದಾಗಿ ಸಂಪೂರ್ಣ ಏನು ಕಸ ಇದೆ, ಕಸ ಸುಟ್ಟು ಕರಕಲಾಗಿರುವಂಥದ್ದು. ಜೊತೆ ಕೆನ್ನೆ ಬೆಂಕಿಯ ಕೆನ್ನಾಲಿಗೆಗೆ ಸಂಪೂರ್ಣವಾಗಿ ಹೊಗೆ ಆವರಿಸೋದ್ರಿಂದ, ದಟ್ಟ ಹೊಗೆ ಕೂಡಿರೋದ್ರಿಂದ ಅಧಿಕಾರಿಗಳಿಗೂ ಸಹ ಈ ಒಂದು ಬೆಂಕಿ ನಂದಿಸುವಂಥ ಒಂದು ಕೆಲಸ ಕ್ಲಿಷ್ಟಕರವಾಗಿರುವಂಥದ್ದು. ಜೊತೆಗೆ ಬೆಳಗ್ಗೆಯಿಂದನೂ ಸಹ ಬೆಂಕಿ ನಂದಿಸುವಂಥ ಕೆಲಸ ನಡೀತಾ ಇದ್ರೂ ಸಹ ಬೆಂಕಿಯ ತಹಬದಿಗೆ ಮಾತ್ರ ಬರ್ತಾ ಇಲ್ಲ. ಸೊ ಈಗ ಇನ್ನೂ ಬೆಂಕಿಯ ತೀವ್ರತೆ ಹೆಚ್ಚಾಗ್ತಾ ಇದೆ. ಅಧಿಕಾರಿಗಳಿಗೂ ಸಹ ಇದೊಂದು ಸವಾಲಾಗಿ ಪರಿಣಮಿಸುವಂಥದ್ದು. ಅಂದರೆ davanagere ನ ಮಹಾನಗರದಲ್ಲಿರುವಂಥ ಏನು ಕಸ ಏನಿದೆ, ಆ ಕಸನೆಲ್ಲ ಸಹ ಸಂಘ ಏನು ತೆಗೆದುಕೊಂಡು ಬಂದು ವಾಹನಗಳಲ್ಲಿ ಇಲ್ಲಿ ಡಂಪ್ ಮಾಡ್ತಾರೆ. ಈ ಒಂದು ಸಂಗ್ರಹದಲ್ಲಿ ಸುಮಾರು ಎರಡು ಸಾವಿರದ ಏಳರಿಂದನೂ ಸಹ ಸುಮಾರು ಇಪ್ಪತ್ತು ವರ್ಷಗಳಿಂದನೂ ಸಹ ಕಸ ಇಲ್ಲೇ ಸಂಗ್ರಹ ಆಗಿರುವಂಥ ಹಿನ್ನೆಲೆಯಲ್ಲಿ ಕಸ ಸಂಪೂರ್ಣವಾಗಿ ಏನು ಗುಡ್ಡದಂತೆ ದೊಡ್ಡ ದೊಡ್ಡ ಗುಡ್ಡಗಳಾಗಿರುವಂಥ ಹಿನ್ನೆಲೆಯಲ್ಲಿ ಈಗ ಬೆಂಕಿಯನ್ನು ಆರಿಸುವ ಒಂದು ಒಂದು ಸವಾಲಾಗಿದೆ. ಸೊ ಅಧಿಕಾರಿಗಳು ಸಹ ಏನು ಬೆಂಕಿಯನ್ನು ನಂದಿಸಲಿಕ್ಕೆ ಶತಪ್ರಯತ್ನ ಪಡ್ತಿದ್ದಾರೆ. ಸೊ ಇಷ್ಟಿದ್ರೂ ಸಹ ಬೆಂಕಿ ನಂದಿಸುವಂತಹ ಕೆಲಸ ಮಾತ್ರ ಏನು ನಿಧಾನಗತಿಯಾಗಿ ನಡೀತಾ ಇರುವಂಥದ್ದು. ಒಂದು ಕಡೆ ಏನಾದ್ರು ಬೆಂಕಿಯ ಏನು ಗಾಳಿ ಪ್ರಮಾಣ ಜಾಸ್ತಿ ಆದರೆ ಏನು ಬೆಂಕಿಯ ಕಿಡಿಗಳು ಇಲ್ಲಿ ಅಕ್ಕಪಕ್ಕದಲ್ಲಿರುವಂಥ ಜಮೀನು ಇರ್ಬೋದು, ಜೊತೆ ಕೂಗಾಳತೆ ದೂರದಲ್ಲೇ ಗ್ರಾಮ ಇದೆ, ಅಂದರೆ ಅವರುಗಳ ಗ್ರಾಮ ಇದೆ, ಅವರುಗಳ ಗ್ರಾಮಕ್ಕೆ ಎಲ್ಲಿ ಬೆಂಕಿ ತಗುಲುತ್ತೆ ಅನ್ನೋಂತಹ ಆತಂಕನೂ ಸಹ ಗ್ರಾಮಸ್ಥರಲ್ಲಿ ಮನೆ ಮಾಡಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಹನುಮಂತರಾವ್ ಜೊತೆ ಪ್ರವೀಣ್ ಬಡ, one Kannada news.